Hi friends, welcome my channel. ಬನ್ನಿ, ನಾನು ಇವತ್ತೇನು ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ.
ಇವತ್ತು ನಂದು ಲಾಸ್ಟ್ ಕೀಮೋಥೆರಪಿ ಇದೆ. ಕೀಮೋಥೆರಪಿ ಲಾಸ್ಟ್ ಆಗುತ್ತೆ, ಲಾಸ್ಟ್ ಇಂಜೆಕ್ಷನ್ಗೆ ಹೋಗ್ತಾ ಇದ್ದೀನಿ. ಸೊ ಎಲ್ಲ ನನ್ನ ಸಪೋರ್ಟ್ ಮಾಡಿ. Thank you.
First ನಾನು ಬ್ಲಡ್ ಚೆಕಪ್ಪಿಗೆ ಬಂದಿದ್ದೀನಿ. ಬೆಳಿಗ್ಗೆ ಮಾರ್ನಿಂಗ್ ಸೆವೆನ್ ತರ್ಟಿ ಆಗಿದೆ. ಸೊ ನಮ್ಮದು ಇವ ಈ ಸಲ ನಮ್ಮದು ಬ್ಲಡ್ ಚೆಕಪ್ಪು ಹೊರಗಡೆನೇ ಇತ್ತು, ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಬ್ಲಡ್ ಚೆಕಪ್ಪು ನನಗೆ ರಿಪೋರ್ಟ್ ಮೋಸ್ಟ್ಲಿ ಲೇಟಾಗಿ ಸಿಗ್ಬೋದು, ಯಾವುದಕ್ಕೂ ಕೇಳ್ಕೊಂಡು ಹೋದರೆ ಬೆಸ್ಟು ಅನಿಸುತ್ತೆ. ಬಂದಿದ್ದೀನಿ ಬ್ಲಡ್ ಚೆಕಪ್ಗೆ. ಈ ಸಲ ತುಂಬ ಚೆಕಪ್ಸ್ ಇದೆ. ಸೊ ಒಂದು ಎರಡು ಮೂರು ಇದ್ದರೆ ಅವರು ನಮಗೆ ಹಾಫ್ ಆನ್ ಅವರ್ ಒನ್ ಅವರಲ್ಲಿ ಕೊಟ್ಬಿಡ್ತಾರೆ ರಿಪೋರ್ಟ್ನ. ಸೊ ಈ ಸಲ ತುಂಬ ಚೆಕಪ್ಸ್ಗಳಿದೆ. ಸೊ ನಾನು ಕೇಳಿದೆ ಅವ್ರಿಗೆ, ಹನ್ನೊಂದುವರೆಗೆ ಸಿಗುತ್ತೆ ರಿಪೋರ್ಟ್ ಅಂದ್ಬಿಟ್ರು. ಸೊ ಹನ್ನೊಂದುವರೆವರೆಗೂ ವೆಯ್ಟ್ ಮಾಡಲೇಬೇಕಾಯ್ತು, ಮಾಡಿದೆ. ಸೊ ಹನ್ನೊಂದುವರೆಗೆ ಬಂದೆ ರಿಪೋರ್ಟ್ಗೋಸ್ಕರ. ಇಲ್ಲಿ ಬಂದರೆ ಇಲ್ಲಿ ಮಕ್ಕಳು, ಇದು ನಮ್ಮ ಸ್ಕೂಲ್, ನಮ್ಮ ಮಕ್ಕಳು ಹೋಗೋ ಸ್ಕೂಲೇ ವಿದ್ಯಾಸಂಸ್ಕೃತಿ ಅಂತ. ಇಲ್ಲಿ ಡಾಕ್ಟರ್ಸ್ ಡೇ ಸೆಲೆಬ್ರೇಷನ್ ಮಾಡೋಕೆ ಬಂದಿದ್ದಾರೆ. ನಮ್ಮ ಪುಟಾಣಿ ಮಕ್ಕಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ಅದ್ರ ಜೊತೆ ಟೀಚರ್ಸ್ ಎಲ್ಲ ತುಂಬ ಖುಷಿ ಆಯಿತು ನೋಡ್ಬಿಟ್ಟು. ಒಂದು ಡಾಕ್ಟರ್ಸ್ ಡೇ ಸೆಲೆಬ್ರೇಷನ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡ್ರಂದರೆ ಸೈಲೆಂಟಾಗಿ ಡಿಸೆಂಟಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತು ನಂಗಂತೂ.
ಬನ್ನಿ ಬಸ್ಸು, ಒಂದು ಎರಡೇ ನಿಮಿಷ. ಸರ್ ಇಲ್ಲ ಬಂದ್ರೆ ಚಂದನ್ ಸರ್.
ನಿಮ್ಗೂ ಮೇಲವರು, ನಿಮ್ಗೂ ಮೇಲೆ.
ಜಾರಿ.
ರಿಪೋರ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬರೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗಿತ್ತು. ನೋಡಿ, ನಾನು ನನ್ನ ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ನಾನು ಇದೇ ಸ್ಕೀಮಲ್ಲಿ ನಾನು ಟ್ರಿಪ್ ಟ್ರೀಟ್ಮೆಂಟ್ನ ನಡೆಸ್ಕೊತಾ ಇದ್ದೀನಿ. ಸಿಕ್ಕಾಪಟ್ಟೆ ಜನ, ಮಂಡೇ ಬೇರೆ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಅದಕ್ಕೆ ನಾವು ಹೋಗೋದು ಲೇಟ್ ಆಗೋಯ್ತು, ಬರೋದು ಲೇಟ್ ಆಗೋಯ್ತು. ಇಲ್ಲಿ ವಿಡಿಯೋ ಮಾಡ್ತಾ ಇರೋದೇ ನೋಡ್ತಾ ಇದ್ದಾರೆ. ಸೊ ಇಲ್ಲಿ ಅಬ್ಜೆಕ್ಷನ್ ಇದೆ ಅನಿಸುತ್ತೆ. ಫೈಲೇನೋ ಬೇಗ ಬಂದುಬಿಡ್ತು, ಹೋದರೆ ಬೆಡ್ಗಳೇ ಇಲ್ಲ ಮೇಲ್ಗಡೆ. ಲಾಸ್ಟ್ ತರ್ಡ್ ಫ್ಲೋರಲ್ಲಿ, ತರ್ಡ್ ಫ್ಲೋರ್ ಮೇಲೆ ಹೋದ್ಮೇಲೆ ಲಾಸ್ಟ್ ಬೆಡ್ ಸಿಕ್ತು. ಯಾಕಂದರೆ ತುಂಬ ರಶ್ಶು, ಆವತ್ತು ನಾನು ಹೋಗಿದ್ದೆ ಲೇಟ್ ಅಲ್ವಾ. ಸೊ ಅದಕ್ಕೆ ರಶ್ ರಶ್ಶಲ್ಲಿ ನಾನು ಮಾಡಿಸ್ಕೊಂಡು ಬರೋದೇ ಲೇಟ್ ಆಗೋಯ್ತು.
ನನಗೆ ನನಗೆ ಫಾಸ್ಟಾಗಿ ಕೊಟ್ಬಿಟ್ಟಿದ್ರು, ನಿದ್ದೆ ಬಂದುಬಿಡ್ತು. ನಾನು ಹಂಗೆ ಹಾಫ್ ಆನ್ ಅವರ್ ನಿದ್ದೆ ಮಾಡಿದೆ. ಸೊ ಸೆಕೆನೂ ಆಯಿತು, ಸಿಕ್ಕಾಪಟ್ಟೆ ಚಳಿನೂ ಆಯಿತು. ಒಂದೊಂದು ಸಲ ಒಂದೊಂದು ಆಗುತ್ತೆ ಫ್ರೆಂಡ್ಸ್, ಮೆಡಿಷನಲ್ಲಿ ಯಾವುದು ಹೆಂಗಿರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ನಾಲ್ಕೂವರೆ ಆಗಿತ್ತು. ಹೊರಗಡೆ ಬಂದಾಗ ಅಲ್ಲಿ ಪಕ್ಕದಲ್ಲೇ ಒಂದು ಬೇಕ್ರಿಗೆ ಹೋದ್ವಿ, ಸ್ನ್ಯಾಕ್ಸ್ ತೊಗೊಳೋಣ ಅಂತ. ಹೊಟ್ಟೆ ಹಸುವಾಗಿತ್ತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ Ambareesh sir, Puneeth sir, Vishnuvardhan sir, Rajkumar sir, ಮೇಲ್ಗಡೆ ಶಂಕರ್ ನಾಗ್ ಸರು ಇದ್ದಾರೆ. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ರಂದರೆ ನಮಗಂತೂ ತುಂಬ ಖುಷಿ ಆಯಿತು. ಸೊ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. Thank you friends.